ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ. ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ವತಿಯಿಂದ ಇಂದು ನಗರದ ಡಾಕ್ಟರ್ BR Ambedkar ಭವನದಲ್ಲಿ ಹೊಲಯರ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಯಿತು. ಜಾತಿಗಣತಿಯಲ್ಲಿ ಧರ್ಮ ಭೌದ್ಧ ಜಾತಿ ಪರಿಶಿಷ್ಟ ಉಪಜಾತಿ ಹೊಲಯ ಎಂದು ಬರೆಸಬೇಕೆಂದು ಸಮಾಲೋಚನೆ ನಡೆಸಲು ವಿಚಾರ ಸಂಕಿರಣದಲ್ಲಿ ದಲಿತ ಸಮುದಾಯದ ಪ್ರಮುಖರು ಭಾಗಿಯಾಗಿದ್ದರು. ಇದರಲ್ಲಿ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು, ಶಾಸಕ AR Krishnamurthy, ಮಾಜಿ ಸಚಿವ ಎನ್ ಮಹೇಶ್, GN Nanjundaswamy, Venkataramana ಪಾಪು, IFS ನಿವೃತ್ತ ಅಧಿಕಾರಿ ಡಾಕ್ಟರ್ ರಾಜು ಪುರುಷೋತ್ತಮ್ ಸೇರಿದಂತೆ ಇನ್ನಿತರರು ಸಮಾಜದ ಮುಖಂಡರೊಂದಿಗೆ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕ ಸಮೀಕ್ಷೆಯಲ್ಲಿ ಧರ್ಮ ಭೌದ್ಧ ಜಾತಿ ಪರಿಶಿಷ್ಟ ಉಪಜಾತಿ ಹೊಲಯ ಎಂದು ಬರೆಯಬೇಕು ಅಥವಾ ಬೇಡ ಎಂಬುದರ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಕುಮಾರ್, ಮಹಾದೇವು, ನಾಗಯ್ಯ, ಮಹದೇವಸ್ವಾಮಿ, ನಾಗರಾಜು, ಸಿದ್ದಪ್ಪಾಜಿ, ಕೆ ನಾಗ, ನಗು ಮತ್ತಿತರರು ಭಾಗಿಯಾಗಿದ್ದರು.
ಸಭೆ ನಡೀತಾ ಇದೆ ಅಂತ ನಾನು ಅನ್ಕೋತೀನಿ. ಅಲ್ಲ, ಕಾರಣ ಆದ್ರೆ ಒಂದಷ್ಟು ಸೂಕ್ಷ್ಮಗಳಿದೆ ಅಲ್ಲಿ, ಅದನ್ನ ನಾನು ಮಾತಾಡಲಿಕ್ಕೆ ಬಯಸ್ತೇನೆ. ಸರ್ಕಾರಿ ಆದೇಶದಲ್ಲಿ 101 ಪರಿಶಿಷ್ಟ ಜಾತಿಗಳನ್ನ ಮೂರು ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಈ ಮೂರು ಗುಂಪುಗಳಲ್ಲಿ ಪ್ರವರ್ಗ ಎ ಮಾದಿಗ ಸಂಬಂಧಿತ ಜಾತಿಗಳು, ಇದನ್ನ ಮೋರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಗುರುತಿಸಿದ್ದಾರೆ. ಹೆಚ್ಚು ಹಿಂದುಳಿದ ಜಾತಿಗಳು. ಅದು ಹೆಚ್ಚು ಹಿಂದುಳಿದವರು ಅಂತ ಹೇಳಲಿಕ್ಕೆ ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಇರ್ತಕ್ಕಂಥ ಅಂಕಿಅಂಶಗಳು ನಮಗೆ ಸಾಕ್ಷಿ ಕೊಡ್ತವೆ. ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಗ್ರಾಜುಯೇಟ್ಸ್ ಇರೋದ್ರಲ್ಲಿ, ರಾಜಕೀಯ ಪ್ರಾತಿನಿಧ್ಯ ಇರೋದ್ರಲ್ಲಿ ಮತ್ತು ಭೂ ಒಡೆತನ ಇತ್ಯಾದಿ ಇತ್ಯಾದಿ ಮಾನದಂಡಗಳ ಆಧಾರದ ಮೇಲೆ ಹೆಚ್ಚು ಹಿಂದುಳಿದ ಜಾತಿಗಳು ಅಂತ ಮಾದಿಗ ಸಂಬಂಧಿತ ಜಾತಿಗಳನ್ನ ಗುರುತಿಸಿದ್ದಾರೆ.